ಅಲ್ರಿ ಅಮ್ಮಾರ, ರೂಲ್ಸ್ ಏನೋ ಹೇಳ್ತೇನಂದ್ರಿ, ರೂಲ್ಸ ಹೇಳಿಲ್ಲಲ್ರಿ. ಮನಿದು ರೂಲ್ಸ್ ಏನನ್ನೋದು ಹೇಳ್ಬಿಟ್ರಿ. ನಾನು ಮನೆಗೆ ಹೋಗಿರಿ ನನ್ನ ಗಂಡನ ಮುಂದೆ ಮನೆ ಹಿಂಗೆ ಹಿಂಗೈತಿ ಮತ್ತು ಮನೆ ಓನರ್ ರೂಲ್ಸ್ನು ಹಿಂಗೆ ಹಿಂಗೆ ಅದಾವ ಅಂತೆಲ್ಲ ಹೇಳ್ಬಿಡ್ತಾನ್ರಿ. ಏ ಛೆ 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 ಛೆ, ನಿಂಗೆ ಎಷ್ಟು ಹೇಳೇನು ಹುಡುಗಿ ನಾನು? ನನಗೆ ಅಮ್ಮಾರ ಅನ್ಬೇಡವಾ, ನನಗಿನ್ನೂ ಅಷ್ಟು ವಯಸ್ಸಾಗಿಲ್ಲ, ಆ ಆಂಟಿ ಅಂತ ಕರಿ ಅಂತೇಳಿ ಮತ್ತೆ ಅಮ್ಮಾರ ಅಂತ ಕಲಿದ ಹುಡುಗಿ ಶಾರಕ್ಕ ಅಲ್ರಲ್ಲಿ. ಈಕಿ ಕಡೆ ಅಮ್ಮ ಅನಿಸ್ಗಳು ವಯಸ್ಸು ಅನ್ರಲ್ಲ ನಂದು ನೋಡೋ ಕಡೆ ದಪ್ಪ ದುಂಡ್ ದುಂಡಗ ಅದಾನಿ, ಅದಕ್ಕೆ ನೋಡಿದ ತಕ್ಷಣ ಅಮ್ಮ ಅನ್ಬಿಡ. ನನಗಿನ್ನ ಮೊಮ್ಮಕ್ಕಳು ಸದ್ಯಕ್ಕೆ ಕಂಡಿಲ್ಲ ನಾನು. ಆಗ್ಲಿ ಈಕಿ ಕಡೆ ಹೆಂಗ ಅಮ್ಮ ಅನ್ಸ್ಕುಲ್ ನಾನು? ಆಂಟಿ ಅನ್ನಂತಂದ್ರೆ ನೀವು ನಗ್ತಿರಲ್ಲೇ. ಅಯ್ಯೋ ಅದಕ್ಕೇನಾತ್ ಬಿಡ ಇವ, ಈಗ ಮನಿ ರೂಲ್ಸ್ ಹೇಳು. ಮನೆಗೆ ಹೋಗಿ ಹೊರೆ ಅದು ಮಾಡು, ನೇನ್ ಬೇಡ. ನಿನಗಾದ ಸ್ವಸ್ಥರ ಅದಾರ, ಎಲ್ಲ ಇದ್ದಲ್ಲಿಗೆ ತಂದು ಮಾಡಿರ್ತಾರ. ಆದ್ರ ನಮಗ ಎಷ್ಟೊತ್ತಿದ್ರು ನಾವ ಹೋಗಿ ತೇಕ್ಬೇಕು. ಬಡ ಬಡ ನಿನ್ ರೂಲ್ಸ್ ಅಂತ ಹೇಳ್ಬಿಡ ಇವ, ಹೋಗುನ್ ಮನಿಗಿನ್ನ. ಹ್ಞೂ ಆ ತಡಿಯಲ್ಲಿ ಹೇಳ್ತೇನೆ. ಇಲ್ಲಿ ನೋಡುವ ತಂಗಿ, ನಮ್ಮ ಮನ್ಯಾಗಂತಿ ಈ ಥರ ಕೋಳಿ ಕುರಿ ತತ್ತಿ ತಿನ್ನುವಂಗಿಲ್ಲ. ಆಮ್ಯಾಗ ಸೆರೆ ಕುಡ್ಕೊಂಡು ನಮ್ಮ ಮನೆಗೆ ಬರುವಂಗಿಲ್ಲ. ಮತ್ತೇನವ ಅಂತಂದ್ರೆ ಈಗ ನೀವು ಬರುವಾಗ ನೋಡಿದ್ದೈತಿ, ಈಗ ಎಂಟು ಹತ್ತು ದಿನ ಆತಿದ್ರ ಬಣ್ಣ ಮಾಡಿಸಿ, ಇನ್ನೂ ಭಾಳ ದಿನ ಆಗಿಲ್ಲ. ನಾವ್ ಹೆಂಗ್ ಬಣ್ಣ ಮಾಡಿಸ್ಕೊಟ್ಟೇವಿ, ನೀವು ಆರ ತಿಂಗಳಿಗೆ ಹೋಗ್ರಿ, ನೀವು ವರ್ಷಕ್ಕ ಮನೆ ಖಾಲಿ ಮಾಡ್ರಿ, ಐದು ವರ್ಷಕ್ಕ ಖಾಲಿ ಮಾಡ್ರಿ. ಒಟ್ಟು ನೀವು ಹೋಗುವಾಗ ನಮಗೆ ಚಂತೆಗೆ ಬಣ್ಣ ಗಿಣ್ಣ ಹೊಡೆದ್ ಸಾರಿಸಿ ಹೆಂಗಿತ್ತು ಮನೆ ಹಂಗ ಮಾಡಿ ಕೊಟ್ಟು ಹೋಗ್ಬೇಕು. ನಮಗ ಆಜು ಬಾಜು ಆಗ್ಲಾರ ಭಾಳ ಮಂದಿದಾರ, ನೀನು ಅವ್ರ ಮನೆಗೆ ಹೋಗಿ ಕುಂತ್ರು ಪರವಾಗಿಲ್ಲ, ಅವ್ರು ನಮ್ಮ ಮನೆಗೆ ಮಾತ್ರ ಬರುವಂಗಿಲ್ಲ. ಬಾಡಿಗೆ ಮಾತ್ರ ನೀವ್ ಎಂದ್ ಫಿಕ್ಸ್ ರೀ ಅಂತೇಳಿ ಅಡ್ವಾನ್ಸ್ ಕೊಡ್ತೀರಿ, ಅವತ್ತಿನಿಂದ ಬಾಡಿಗೆ ಚಾಲು. ಆದ್ರ ಒಂದ್ ತಿಂಗಳನು ಬಾಡಿಗೆ ಮಿಸ್ ಮಾಡುವಂಗಿಲ್ಲ. ಕರೆಕ್ಟಾಗಿ ತಿಂಗಳಾಗುತ್ತೆ ಅಂದ್ರೆ ಬಾಡಿಗೆ ತಂದು ನನ್ನ ಕೈಯಾಗನ ಕೊಡ್ಬೇಕು. ನನ್ನ ಗಂಡ ಬಂದಂತ ಗಂಡನ ಕೈಯಾಗ ಕೊಟ್ನೆ, ನನ್ನ ಮಕ್ಕಳು ಬಂದ ಮಕ್ಕಳ ಕೈಯಾಗ ಕೊಟ್ನೆ, ಯಾರ ಕೈಯಾಗೂ ಕೊಡುವಂಗಿಲ್ಲ. ಈ ಮನಿ ನನ್ನ ಹೆಸರಲ್ಲಿ ಐತಿ, ಇದು ನಮ್ಮಪ್ಪ ಕೊಟ್ಟಿದ್ದು ನನಗೆ. ಅದಕ್ಕೆ ನೀನು ಎಷ್ಟು ಹೊತ್ತಿದ್ರು ಬಾಡಿಗೆ ತಂದು ನನ್ನ ಕೈಯಾಗನ ಕೊಡ್ಬೇಕು. ಮತ್ತೆ ಮೇನ್ ಇಂಪಾರ್ಟೆಂಟ್ ಹೇಳ್ತಾ ನೋಡ್ತಂಗಿ, ಏನೋ ಒಂದು ಕೆಟ್ಟತ್ತಪ್ಪ, ಕರೆಂಟ್ ಕೆಟ್ಟತ್ ಇವತ್ತು ಕರೆಂಟ್ ರಿಪೇರಿ ಐತಿ ಅಂದ್ರು ನೀವ ಮಾಡಿಸ್ಕೋಬೇಕು. ಮ್ಯಾಗಿನ ಹಂಚ್ ಹಾರಿ ಹೋಗೈತ್ರಿ ಗಾಳಿಗೆ, ಅಥವಾ ಮಂಗ್ಯ ಬಂದು ಹಂಚ್ ಹೊಡ್ದಾವ್ರಿ, ಮನಿ ಓನರ ಬರ್ರಿ ಹಂಚ್ ಹಾಕಿ ಬರ್ರಿ ಅಂದ್ರೆ ಆಗೋದಿಲ್ಲ ನಮಗೆ. ಎಲ್ಲ ಏನಿದ್ರು ರಿಪೇರಿ ಕೆಲಸ ನಿಮಗ ಬಿಟ್ಟಿದ್ದು. ಅಲ್ಲ, ನಾನು ನಿಮಗೆ ಮೇನ್ ಇಂಪಾರ್ಟೆಂಟ್ ಹೇಳಿಲ್ಲ. ಬಾಡಿಗೆ ಎಷ್ಟು ಅಂತಂದ್ರೆ ಮನಿಗೆ ಮೂರ್ ಸಾವಿರ ರೂಪಾಯಿ ಬಾಡಿಗೆ ನೋಡುವ ತಂಗಿ, ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು. ಕರೆಂಟ್ ಬಿಲ್ ನೀವೇ ಕಟ್ಕೋಬೇಕು. ಪಾರಕ್ಕ ಬಾಡಿಗೆ ಕೇಳಕ್ ಬಂದಾಗ ಸಾತ್ ಲಾಳಿಕಿ ಮಕ ನೋಡಲಿಕ್ಕಿದಟು. ನಮ್ಮ ಶಾರಕ್ಕ ಬಂದ್ ಬಂದವ್ರಿಗೆಲ್ಲ ಈ ಪತಿ ರೂಲ್ಸ್ ಹೇಳಿ ಆ ಬಾಡಿಗೆ ನೋಡಾಕ್ ಬಂದಿರ್ತಾವ, ಮನಿ ಎಲ್ಲ ಚಂದ ಅಂತಾವ. ಈಕೆ ರೂಲ್ಸ್ ನೋಡಿ ಸತ್ನಂತ ಕಿತ್ಕೊಂಡು ಓಡಿ ಹೋಕ್ಕಾವು. ಎಲ್ಲಿ ಈಕಿನ ಹಂಗ ಮಾಡ್ತಾಳೆ ಏನೈತೆ. ಅಲ್ಲ ತಂಗಿ, ಹ್ಮ್ ಶಾಕ್ ಆಗಿ ನಿಂತಲ್ಲ, ಹ್ಮ್ ರೂಲ್ಸ್ ಇಷ್ಟ ಆತನ್ ಇಲ್ಲ ನಿನಗೆ? ನನ್ನ ಗಂಡಗರ ವಾರಕ್ಕೊಂದಿನ ಚಿಕನ್ನು ಮಟನ್ನು ತಿನ್ಲಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ಈಗ ಓನರ್ ನೋಡಿದ್ರೆ ತಿನ್ನಬೇಡ್ರಿ ಅಂತಾಳೆ. ಹ್ಮ್ ಏನು ಮಾಡ್ಬೇಕು ಇವ? ಅಲ್ಲ ತಂಗಿ, ಹ್ಮ್ ಯಾಕೆ ಶಾಕ್ ಅದಲ್ಲ, ಯಾಕೆ ಏನಾತ ಹೇಳ? ಹಾಂ ರೀ, ಶಾಕ್ ಅಂತ ಏನು ಇಲ್ರಿ, ಹಂಗೆ ನಿಮ್ಮ ರೂಲ್ಸ್ ಇಷ್ಟು ಅದಾವಲ್ರಿ, ಅದಕ್ಕೂ ಯಪ್ಪ ಎಷ್ಟು ಅದಾವಲ್ಲ ಇವ್ರ ರೂಲ್ಸ್ ಅನ್ಕೊಂಡರಿ. ಏ ನಮಗಿವೇನು ರೂಲ್ಸ್ ಏನು ಹೊಸ ತಗೋರಿ, ಯಾಕಂದ್ರೆ ನಾವೇನು ಒಂದ ಮನಿ ಎಡ ಮನಿ ಬಾಡಿಗೆ ತಿರುಗಾಡೇವೆ. ಲೇ ಭಾಳ ಗಟ್ಟುಳಕ್ಕಿದ್ದಂಗೆ ಕಾಣಿಸತ್ತಿಕಿ, ಒಂದ ಎಡ ಮನಿ ತಿರುಗಾಡಿಲ್ಲ ಅಂತಂದ್ರೆ ಎಲ್ಲ ಓನರ್ ಹೆಂಗದಾರ ಅನ್ನೋದು ಅರ್ಧ ಕುಡ್ದು ಬಿಟ್ಟಾಳಿಕಿ.
ಅಲ್ಲ ಪರಕ, ನಮಗ್ ಗೊತ್ತಿಲ್ಲ ಈಕೆ ಹೆಂಗದ ಶಾರಕ್ ಅನ್ನೋದು. ಅಲ್ಲ, ಕಾಲಿಡುಕಿನ ಮುಂಚೆನ ಈ ಪತಿ ರೂಲ್ಸ್ ಹೇಳಾಳಕಿ. ಇನ್ನು ಕಾಲಿಟ್ಟೆಂದ ಈ ವಾರಕ್ಕೊಂದಿನ ಬರ್ತಾಳೋ ಮನೆಗೆ ನೋಡಾಕ, ಏನ್ ದಿನ ಬಂದಿಲ್ಲ ಕುಂದಿರ್ತಾಳೋ ಯಾರಿಗ್ ಗೊತ್ತು. ಅಲ್ಲ ತಂಗಿ, ಮತ್ತೆ ರೂಲ್ಸಿಗೆ ಏನು ಹೇಳೇ ಇಲ್ಲ, ಸುಮ್ಮನೆ ನಿಂತಿ. ಮತ್ತೆ ಚಿಕನ್ ಮಟನ್ ಅದು ಏನು ತಿಂತೀರನ ನೀವು? ಅಯ್ಯೋ ಆಂಟಿಯರ, ನಾವ್ರಿ ಚಿ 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 ಚಿ, ಅದ್ರ ಹೆಸರು ಕೇಳಿದ್ರೆ ನಮ್ಗಾಗೋದಿಲ್ಲ ನೋಡ್ರಿ. ನಾವು ಒಂಥರ ಪಕ್ಕ ಬ್ರಾಹ್ಮಣರಿದ್ದಂಗ್ರಿ, ಏನು ತಿನ್ನಂಗಿಲ್ಲ ಏನು ಮುಟ್ಟಂಗಿಲ್ಲ ಅಂತಾರ ಮನೆಗೆ ಸದ್ಯಕ್ಕೆ ನಾವು ಕಾಲಿಡಂಗಿಲ್ರಿ. ಹಾ ದೇವ್ರಿ, ಎಂತ ಒಳ್ಳೆ ಮನಿ ಬಾಡಿಗೆದಾರನ್ ಕಳಿಸ್ಕೊಟ್ಟಿಪ್ಪ ನನಗ, ನನಗೋಸ್ಕರನ ಇವ್ರನ್ನ ಕಳಿಸ್ಕೊಟ್ಟಿ ಏನೋ ಅನ್ಸಕತತಿ. ಹ್ಮ್ ಅಡ್ಡಿಲ್ಲ ಅಡ್ಡಿಲ್ವಾ, ನಮಗೂ ಅಂತಾರ ಬೇಕಾಗೈತಿ. ಮತ್ತೆ ಕೋಳಿ ಕುರಿ ತಿನ್ನೋದಾತು, ಉಳ್ದಿದ್ದೆಲ್ಲ ರೂಲ್ಸ್. ಮತ್ತೆ ಬಾಡಿಗೆ ಗಿಡಿಗೆ ಎಲ್ಲ ಕರೆಕ್ಟಾಗಿ ನನಗೆ ಮೂರು ಸಾವಿರ ರೂಪಾಯಿ ಯಾವ ದಿನ ನಿನ್ನ ನೋಡಿ ಗೊತ್ತು ಮಾಡಿ ನನಗೆ ಕೊಟ್ಟು ಹಾಕಿ ನೋಡಿ ಅಡ್ವಾನ್ಸ್, ಅವತ್ತಿನಿಂದ ಬಾಡಿಗೆ ಚಲುವ. ಮತ್ತೆ ಕೇಳ್ಕೊಂಬ ನಿಮ್ಮ ಮನೆಯವ್ರನ್ನ ಕೇಳ್ಕೊಂಬಂದು ನನಗೆ ಏನು ಅನ್ನೋದು ಫೋನ್ ಹಚ್ಚ, ನಂಬರ್ ಬೇಕಂದ್ರೆ ಕೊಡ್ತೇನೆ. ಹ್ಞೂ ಆಯ್ತು ತಗೋರಿ, ಹೋಗಿ ನಾನು ನನ್ನ ಗಂಡಗ ಹಿಂಗಿಂಗ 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 ಅಂತ ಹೇಳ್ತೇನೆ ರೀ. ಹೇಳಿಂದ ನಮ್ಮ ಮನೆಯವ್ರಿಗೆ ಓಕೆ ಆತಂದ್ರಿ ಬಂದು ನಾಳೆ ಕೊಡ್ತೇನೆ ರೀ ಅಡ್ವಾನ್ಸ್. ನಾಳೆಯಿಂದ ನನ್ನ ಮನೆ ಹಾಲು ಖುಷಿ ಪಾಯಸ ಮಾಡ್ಕೊಂಡು ಉಂಡು ಬಿಡ್ತೇನೆ ನೋಡ್ರಿ. ಮತ್ತು ಮನೆ ಭಾಳ ಹಿಡ್ಸೈತ್ರಿ ನನಗಂತಿ, ಅಟ ನನ್ನ ಗಂಡನ ಅಟ್ ಕೇಳ್ತೇನೆ ರೀ. ನೀವೇನು ಚಿಂತೆ ಮಾಡಬೇಡ್ರಿ, ಮನಿ ಅಂತಿ ಅಂಗಳಾಗಿರ್ಬೇಕು ನೋಡ್ರಿ, ತೊಳದ ಅಂಗಳ ಹಂಗೆ ಇಟ್ಕೋತೇನ್ರಿ. ಪರಕ ಸಮಥಿಂಗ್ is wrong. ಆಂಟಿಯರ, ನಾನಿನ್ನ ಬರ್ತೇನೆ ತಗೋರಿ ಹಂಗಾರ, ಊರಿಗೆ ಹೋಗ್ಬೇಕನ್ನಲ್ರಿ, ಸ್ವಲ್ಪ ಅರ್ಜೆಂಟ್ ಐತ್ರಿ, ಮತ್ತೆ ಸಿಗ್ತೇನ್ರಿ ನಿಮ್ಗೆ ನಾನು. ತಂಗಿ, ನಿನ್ನ ಹೆಸರು ಏನೇ ಹೇಳಲಿಲ್ಲಲ್ಲ? ಅಲ್ಲ, ಮನಿ ತೋರ್ಸಿದಿ, ಮನಿನಿ ಹಿಡಿಸಿ ತಂದಿ ಎಲ್ಲ ಅಂದಿ, ಮತ್ ನೀ ಬಂದಾಗ ನೀನ್ ಕರೆಯಕ್ ಒಂದ್ ಹೆಸರು ಬೇಕಲ್ಲ ನಮಗ, ಏನ ನಿನ್ ಹೆಸರು? ನನ್ನ ಹೆಸರನ್ರಿ ಐಶು ಅಂತ ಹೇಳ್ರಿ, ಎಲ್ಲರೂ ಐಶು ಐಶು ಅಂತ ಕರೀತಾರೆ. ಬರ್ತೇನ್ರಿ ಹಂಗಾರ ಆಂಟಿ. ಎಲ್ಲ ಆಯ್ಕಿನ ನನಗೆ ಆಂಟಿ ಅಂತಿಲ್ಲ, ಶಾರಕ್ ಆಂಟಿ ಅಂತಿ ಓಕೆ, ನಾನು ಆಂಟಿ ಅಲ್ಲ ಅಕ್ಕ ಅಂತ ಕರಿ ನನ್ನ. ಹ್ಮ್ ಹ್ಮ್ ಆಯ್ತು ತಗೋರಿ. ಹ್ಮ್ ನಿಮ್ಮನ್ನ ಏನಂತ ಕರಿಬೇಕ್ರಿ? ಹಾ, ನಾನು ಬೇಕು ಉಳ್ಕೊಂಡನಲ್ಲ ಇವ, ನನ್ನ ಅಕ್ಕ ಅಂತ ಕರೆದು ಬಿಡುವ, ನಮಗೂ ಏನಂತ ವಯಸ್ಸಾಗಿಲ್ಲ ಆಂಟಿ ಆಗುವ ಅಷ್ಟು, ಅಕ್ಕ ಅಂತ ಕರಿ. ಯಾಕಪ್ಪ ಫಾತಿಮಾ ಒಬ್ಬೇಕೆ ಅದಾಳೆ, ಏನು ಯೋಚನೆ ಮಾಡಕತ್ತಾಳ ಏನೈತೆ? ನಾನು ಇದೇ ಸಮಯ ನೋಡ್ಕೊಂಡು ಹೋಗಿ ಆಕೆ ಗೆಳತ್ಯಾರ್ದು ಏನಾರ ಮಾತಾಡಿದ್ರೆ ಹೊರಬರ್ತಕ ನೋಡು ತಡಿ. ಏನ ಫಾತಿಮಾ ಒಬ್ಬೇಕೆ ಕುಂತು ಬಿಟ್ಟಿ? ಏನು ಹಾರೆ ಎಲ್ಲ ಮುಗಿಸೇ ಬಿಟ್ಟೇನ? ನಮ್ದಕ್ಕೆ ವಾಯ್ಸ್ಗೆ ಮಾತ್ರ ಕೇಳ್ತಿದೆ, ಯಾರದು? ಓ ಶಂಕರಿದು ಅಕ್ಕ. ಆವೋ ಆವೋ ಆವೋಜಿ. ಶಂಕರಿದು ಅಕ್ಕ, ಇಷ್ಟೊಂದು ದೂರಾಗೆ ಬಂದ್ಬಿಟ್ಟಿದ್ದೀರಾ? ಸಬ್ ಕಾಮ್ ಹೋಗ ಕ್ಯಾ? ಕಾಮ್ಯ? ಏ ನಮ್ಮ ಮನ್ಯಾಗಿಲ್ವಾ ಕಾಮಿ? ನಮ್ಮ ಮನೆಗೆ ಕೊಡ್ತಾಳೆ ಕಾಮಿ? ನಾವು ಮೊದಲೇ ಸಾಕುದಿಲ್ಲಿವ, ನನ್ನ ಕಾಮಿ ಅಂದ್ರೆ ಮೊದಲೇ ಹೆದರಿಕ್ ಬರೋತಿ. ಅರೇ ಭಗವಾನ್, ನಮ್ದಕ್ಕೆ ಕಾಮ್ಗೆ ಅಂದ್ರೆ ನಿಮ್ದಕ್ಕೆ ಕಾಮಿಗೆ ಅಂತೀರಲ್ಲ ಶಂಕರಿದು ಅಕ್ಕ, ನಮ್ದಕ್ಕೆ ಹೇಳಿದ್ದು ನಿಮ್ದಕ್ಕೆ ಕೆಲ್ಸಾಗೆ ಎಲ್ಲ ಆಗಿದೆಯಾ ಅಂತ ಕೇಳಿದ್ದು, ನಿಮ್ ನೋಡಿದ್ರೆ ಕಾಮಿಗೆ ಕಾಮಿಗೆ ಅಂತೀರಾ?
ಅಯ್ಯ ಬಿಡಾಡಿ, ಹ್ಮ್ ಚಂತಿ ಮಾತಾಡಲೆ. ನನಗರ ನಿನ್ ಹಿಂದಿ ತಿಳಿದಿಲ್ಲ ಬಿಡುದಿಲ್ಲ. ಗೌರಿ ಕೂಡ ಕುಂತ ಟಾಟಾ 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 ತಿಳಿದರ ತಿಳಿತಿತಾನ. ನೀ ನಾವು ಬೇಕಿದ್ದ ನನ್ನ ಜೋಡಿ ಕನ್ನಡನ ಮಾತಾಡವ. ಎಲ್ಲಾರು ಕೂಡಿ ಕುಂತ ಗಟ್ಟ ಬೇಕಂದ್ರೆ ನಿನ್ ಭಾಷೆ ಮಾತಾಡು. ಸರಿ ಆಯ್ತು, ಕೂತ್ಕೊಳ್ಳಿ. ಏನು ನಿಂತ್ಕೊಂಡ ಬಿಟ್ಟಿದ್ದೀರಾ? ಅಲ್ಲ, ಶಾರಕ್ಕೇನ ಬಾಡಿಗೆ ಕೊಡತ್ತ ಅಂತಲೇ ಮನಿನೇ? ಅದೊಂದು ಮನಿ ಖಾಲಿ ಇತ್ತಲ್ಲ, ಆ ಮನಿ ಕೇಳಾಕ ಬಂದಿದ್ರಂತ ಯಾರ ಇವತ್ತು. ಎಷ್ಟು ಕೊಟ್ಲಂತ ಗೊತ್ತೈತೇನೆ? ಶಂಕ್ರಿದು ಅಕ್ಕ ಬಂದಾಗೆ ಗೊತ್ತಾಯ್ತು ನಮ್ದಕ್ಕೆ ಇನ್ನೊಬ್ರದ್ದು ಚಾಡ ಮಾತಾಡಿ ತಾವು ಹೊಟ್ಟೆ ತುಂಬಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ ಅಂತ. ಆ, ನಮ್ದಕ್ಕೆ ಏನು ಗೊತ್ತಿಲ್ಲ ಶಂಕ್ರಿದು ಅಕ್ಕ. ಹ್ಮ್, ನಮ್ದಕ್ಕೆ ಆ ಕಡೆ ಬಂದೇ ಇಲ್ಲ. ಹ್ಮ್, ಜ್ಯಾದಾ ದಿನ್ಗೆ ಹೋಗ ಏನ ಆಪ್ ದೇಖಾ ಹೈ ಕ್ಯಾ? ಮೇ ಆಯಾ ನಹೀ. ಶಂಕ್ರಿದು ಅಕ್ಕ, ಏನಾಯ್ತು ನಿಮ್ದಕ್ಕೆ? ಯವ್ವ, ನನಗೇನಾಗಿಲ್ಲ, ಓಕೆ ಅಂತ. ಯಾಕೆ ಕುಂದ್ರಾಕ ಮನಸ್ಸ ಬರಾತಿಲ್ಲ. ಹೋಗಿ ಮನ್ಯಾಗ ಏನಾರ ಆಟ ವಾರೆ ಗಿರೆ ಇದ್ರ ನೋಡ್ತೇನೆ. ಅಲ್ಲ ಶಂಕ್ರಿದು ಅಕ್ಕ, ನಿಮ್ ಮಗುಗೆ ಹೆಣ್ಣು ನೋಡ್ತಿದ್ರಲ್ವಾ, ಹುಡುಗಿ ಫಿಕ್ಸ್ ಆಯ್ತಾ? ನನ್ನ ಮಗ ರಾಜ್ಕುಮಾರ್ ಇದ್ದಂಗ ಅದಾನ ನೋಡು. ನೋಡಿ ಇಲ್ಲಿ ನೀನು ಎಂತ ಚಂದ ಅದಾನ. ಆದ್ರ ಹ್ಮ್, ಹ್ಮ್, ನಾ ಮುಂದೆ ನೀ ಮುಂದಂತೆ ಬಂದು ಎಲ್ಲಾರು ಅಂದ್ರಾತರ. ನಾವ ಸುಮ್ಮನೆ ಗಡಬಡ್ ಮಾಡೋದು ಬೇಡ, ಹ್ಮ್ ಇನ್ನೊಂದು ವರ್ಷ ಹೋಗ್ಲಿ ಅಂತ ಬಿಟ್ಟಿ. ಅಂದ್ರೆ ಅವ್ನ ಮನ್ಸಿಗೆ ಬಂದ್ರೆ ನನಗೂ ಮನ್ಸಿಗೆ ಬರೋಲ್ದು, ನನಗೆ ಮನ್ಸಿಗೆ ಬಂದ್ರೆ ಅವ್ನಿಗೂ ಮನ್ಸಿಗೆ ಬರೋದು. ನಮ್ಮ ಮನೆಯವ್ರ ಎಲ್ಲರಿಗೂ ಮನ್ಸಿಗೆ ಬರ್ಬೇಕಲ್ಲ, ಅದಕ್ಕೆ ನಾವ ಹೋಗ್ಲಿ ಬಿಡ ಅಂತ ಬಿಟ್ಟಿವಿ. ಅಲ್ಲ ಶಂಕ್ರಿದು ಅಕ್ಕ, ಇಲ್ಲೇ ನಿಮ್ಮ ಮಂದಿದು ಹುಡುಗಿ ಇದ್ದೂರಾಗೆ ಇದ್ರೆ ತಗೊಂಡ್ಬಿಡ್ಬೇಕು, ಚೆನ್ನಾಗಿ ಆಗ್ತಿತ್ತಲ್ವಾ? ಅಯ್ಯೋ ಅಯ್ಯವ, ಬೇಡ ಅಯ್ಯವ, ಎದಕ್ಕೆ ಬೇಕಾಗೈತಿ ಇವ ನನಗೆ ಇದ್ದರಾಗ ಸಂಬಂಧ ಮಾಡೋದಂತದ. ನನ್ನ ಮಗ ರಾಜ ಇದ್ದಂಗ ಅದಾನ, ಇರಾ ಒಬ್ಬ ಮಗ. ಹ್ಮ್, ಏನ ಹಿಂದದವ ಮುಂದದವ ಅನ್ನುವಂಗಿಲ್ಲ, ಏನಿಲ್ಲ. ಯಾರ್ದು ನಾದ್ನಿ ಕಾಟಿಲ್ಲ, ನೆಗೆನಿ ಕಾಟಿಲ್ಲ. ಇರುವುದೊಂದ ನನ್ನ ಬಂಗಾರ. ನಾನು ಆ, ನಾಲ್ಕ ಹೆಜ್ಜೆ ದೂರ ಆಗೋಲ್ದ ಬ್ಯಾರೆ ಕಡೆ ತಗದ ಮಾಡ್ತೇನೆ ಅಣ್ಣ. ಓ ಹೌದಾ, ಒಳ್ಳೇದಾಯ್ತು ಬಿಡಿ. ನಿಮ್ಗೆ ಎಲ್ಲಿ ಪಸಂದಿಗೆ ಆಗ್ತದೆ ಅಲ್ಲಿ ಶಾದಿಗೆ ಮಾಡ್ಬಿಟ್ರೆ ಚೆನ್ನಾಗಿ ಇರ್ತೈತಿ ಅಲ್ವಾ? ಹ್ಮ್ ಹ್ಮ್ ಚೆನ್ನಾಗಿರ್ತೈತೆ ಅಂತ ಹೇಳಿ ಮತ್ತು ನಾವು ಮಾಡಿದ್ದು. ಆತು ತಗೋರೇವ, ಹೊಕ್ಕೇನ್. ನನ್ನ ಗಂಡನು ಹೊಲದಿಂದ ಬರೋ ಹೊತ್ತಾತು. ಹ್ಮ್, ಬರ್ತೇನೆ ನಾನು ಇನ್ನು. ಆಯ್ತು ತಗೊಳ್ಳಿ. ನಮ್ದಕ್ಕೆ ಕಾಮ್ಗೆ ಜಾದಾಗೆ ಇದೆ, ಅದು ಕಾಮ್ಗೆ ಮಾಡ್ಬಿಟ್ಟು ನಾವು ನಿಮ್ಮ ಮನೆ ಕಡೆಗೆ ಬರ್ತೇವಿ.